ನೋಡ ತಕ್ಕ ಕೈ
ಹ್ಞೂ
ಹೊರಗೆ ಚೆಲ್ಲಿಲ್ಲ.
ಮಾಡ್ತಾನೆ.
ತಮ್ಮ ತಿನ್ನಿ ತಿನ್ಬಿಡಪ್ಪ, ಸ್ವಲ್ಪ ತಿನ್ಬೇಕ.
ತಗೊಂಬಿಡು, ಉಂಗುರ ತಗೊಂಬಿಡು ಸಾಕು.
ಈ ಕಡೆ ತಗೊಂಡ್ ನೋಡ್ರಿ ಇಡು.
ಏ ಅಪ್ಪಾಜಿ, ಆ ಕಡೆ ಹೊರಡ ನಿಮ್ಮ ಬಿಡೋಣ ಅಂತ.
ತನು ತನು
ಸರಿ ಅಪ್ಪಾಜಿ.
ಮಾಮರು ಅಜ್ಜ ಮಾಡಾಕತ್ತಾರಲ್ಲಿ, ಮಗಳು ಕೊಡ್ಬೇಕಂತ ಮಾಡ್ಯಾರ. Happy birthday to you. ಹೆಂಗದಾರ ರಂಗೋಲಿ? ಎಲ್ಲಾರು ನಾಲ್ಕು ಕೈ ಕೂಡ ನೋಡ್ರಿ. ಅತ್ತ ಎಂಟು ಬರ್ಡೇ ಬಾಯ್ ಇಲ್ಲೇ ಮಾಲಾಕತ್ತನ್ರಿ, ಬರ್ಡೇ ಬಾಯ್ ಇಲ್ಲಿವೇ. ನಿಮ್ಮ ನಿಮ್ಮ ಮಂದಿ ಕರ್ತೀನಿ ಸರಿ.
ಯಾರಿಗೆ? ನಮ್ಮ ಮಂದಿ ಎಲ್ಲ ಮಕ್ಕೊಂಡಾರ.
ಇದು ಸರ್ಪ್ರೈಸ್.
ಸರ್ಪ್ರೈಸ್ ಏನಿರ್ಬೋದು?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ನಿನ್ನೆಯಿಂದ ನಿನ್ನೆ ಲಾಗ್ ಕಂಟಿನ್ಯೂ ಆಗಾಕತ್ತೈತ್ರಿ. ಅಂದರೆ ನಡುವೆ ಸ್ಟಾರ್ಟಿಂಗ್ ನಾನು ಏನು ಮಾಡಿದ್ದೀನಿ ಅಂದ್ರೆ, ತನ್ಮಯನ ಬರ್ತ್ಡೇ ಲಾಗ್ನ ನಿನ್ನೆಯಿಂದ ಕಂಟಿನ್ಯೂ ಮಾಡಾಕತ್ತೀನಿ. ಅದಕ್ಕಿಂತ ಮುಂಚೆ ಈಗ ವಿಡಿಯೋ ಸಿಕ್ಕುವ ಅದನ್ನು ನನ್ನ ಪುಣ್ಯ ಅನ್ಕೋತೀನಿ ನಾನು. ತನ್ಮಯಂದು ಹುಟ್ಟಿದಾಗಿಂದ ಕ್ಲಿಪ್ ಇದು. ಹುಟ್ಟಿದ ದಿವಸನೇ ಆಗ ಅವ್ರ ಪಾಪ ಮಾಡಿರೋಂಥ ವಿಡಿಯೋ ಇದು. ನಮ್ಮ ತನು ಹುಟ್ಟಿದಾಗ ಹಿಂಗಿದ್ದು ನೋಡಿರಿ. ಎಲ್ಲರೂ ಆ ಹಾಸ್ಪಿಟ್ಲಾಗೆಲ್ಲ ಫಾರಿನ್ ಬೇಬಿ ಫಾರಿನ್ ಬೇಬಿ ಅಂತಲೇ ಅಂತಿದ್ರು. ಅದಕ್ಕೆ ಸೇಮ್ ಹಾಗೆ ಇತ್ತು ಫಾರಿನ್ ಬೇಬಿ ಥರ. ಈ ಮಗು ಹುಟ್ಟುವಾಗ ನಾನು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡಿ ಗೆದ್ದು ಬಂದವಳದೀನಿ. ಅದ್ರದ್ದು ಸ್ಟೋರಿನ ಐತ್ರಿ. ಯಾಕಂದ್ರೆ ಕೊರೋನಾ ಟೈಮ್ನಲ್ಲಿ ಹುಟ್ಟಿದ್ದೀವನು, ಅಷ್ಟು ದೊಡ್ಡ ರಿಸ್ಕ್ ತೊಗೊಂಬಿಟ್ಟಿದ್ದೆ ನಾನು. ಅದನ್ನ ಒಂದು ದಿವಸ ಮುಂದೆ ಹೇಳ್ತೇನೆ. ಈಗ ನೋಡಿರಿ ಇದು. ಅದಾದಮೇಲೆ ಒಂದು ಹನ್ನೊಂದು ದಿನಕ್ಕೆ ಹೆಸರಿಡ್ತು ತನ್ಮಯಿಗೆ. ಹೆಸರು ನಾಮಕರಣದ vlog ಇದು.
ಮತ್ತೆ ಹೇಳ ನೋಡತ್ತ.
ಸಾರಿ, ಲಾಗ್ ಅಲ್ಲ ಅವಾಗೆಲ್ಲ. ಹಾಗೆ ಸುಮ್ಮನೆ ಯಜಮಾನ್ರಿಗೆ ಯಾವಾಗಲೂ ವಿಡಿಯೋ ಶೂಟ್ ಮಾಡೋದು ಒಂದು ರೂಢಿ ಅಭ್ಯಾಸ ಅದ, ಅವ್ರದ್ದು ಹ್ಯಾಬಿಟ್ಟು. ಅವೆಲ್ಲ ಗೂಗಲಲ್ಲಿ ಇದ್ದು ಸಿಕ್ಕಾಪಟ್ಟೆ ಖುಷಿ ಆದ್ರೆ ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಕನ್ಸು ಮನ್ಸ್ನಾಗ ಅಂದ್ಕೊಂಡಿದ್ದೆಲ್ಲ. ನೋಡ್ಕೊಂಬರ್ರಿ ನಮ್ಮ ತನು ನಾಮಕರಣ ಹೆಂಗೆ ಮಾಡಿದ್ವಿ ಅಂತೇಳಿ. ಈ ಹೆಂಗೆ ಅನ್ನಿಸ್ತು ತನು, ಹೆಂಗೆ ಅದಾನ, ಅದ್ರ ಜೊತೆ ಮನುನ ಅದಾನ, ಅವ್ನು ಹೆಂಗೆ ಅದಾನ ಅಂತ ನೋಡಿ ಕಮೆಂಟ್ ಮಾಡಿರಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ ರೀ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ. ನೋಡ್ಕೊಂಬರ್ರಿ.
ಜೋ ಜೋ ಎನ್ನ ಜೋಕಿಯ ಕಂದ ಜೋ ಜೋ.
ನೀರಗಳಟಿ ಸೂರ್ಯ ಚಂದ್ರಮ ಮೂಡಿ, ನೀರಗಳಟಿ ಸೂರ್ಯ ಚಂದ್ರಮ ಮೂಡಿ, ಅದರೊಲ್ಕಿ ಬೇಕೆಂದು ಬೋಗರಡು ತಂದಿದ್ದು. ಈ ಕಡೆ ತಗೊಂಡ್ ನೋಡ್ರಿ ಇಡು.
ಏ ಅಪ್ಪಾಜಿ, ಆ ಕಡೆ ಹೊರಡ ನಿಮ್ಮ ಬಿಡೋಣ ಅಂತ.
ತನು ತನು ಫ್ಲಾಶ್ ಐತೆ ಅದು. ತನು ತನ್ಮಯ್ ತನ್ಮಯ್ ತನ್ಮಯ್
ಕೊಡ್ತೀನಿ, ಕೊಡಕ್ ಕುಂತೀನಿ ನಾನು.
ತನ್ಮಯ್ ತನ್ಮಯ್.
ನಿಮ್ಮ ಅಣ್ಣನ ಕ್ಲಿಕ್ ಮಾಡು, ಕ್ಲಿಕ್ ಮಾಡು ಅದ್ರಾಗ ಫೋಟೋನ ಕಣ್ ತೆಗ್ದ.
ಕಣ್ ತೆಗೆದ ಕಣ್ಣು ತೆಗೆದ.
ಮತ್ತೆ ಯಾವಾಗ ಕೊಡಕ್
ಕಣ್ ತೆಗ್ದ ನೋಡಿ, ಕೈ ಕೈ ಹಿಂಗ ಮಾಡ್ತಾನ ನೋಡ ತಕ್ಕ.
ಏ
ಹ್ಞೂ
ಕೈ ಹಿಂಗ್ ಮಾಡ್ತಾನ.
ಮರಿ ಚೆಲ್ಲಿಲ್ಲ.
ತಮ್ಮ ತಿನ್ನಿ ತಿನ್ಬಿಡಪ್ಪ. ಸ್ವಲ್ಪ ತಿನ್ಬೇಕ ಲೇಮಿಕ.
ತಗೊಂಬಿಡು, ಉಂಗುರ ತಗೊಂಬಿಡು ಸಾಕು. ತನ್ಮಯ್.
ಅದು ನೋಡು.
ತೆಗಿ ಚಕ್ಕತನು.
ತನ್ಮಯ್ ತೆಗಿಯಾಕತ್ತೀನಿ.
ಹೌದು ಹೌದು, ಕೈ ಮಾಡಿಬಿಡು.
ಏ ಅಪ್ಪಾಜಿ.
ಕೈ ಹಿಂಗ ಆಡ ಹೊತ್ನ್ಯಾಗ ತಕೋಬೇಕ, ಕೈ ಹಿಂಗ್ ಮಾಡಿ.
ಏ, ಕೈಯ ಸಕ್ಕರೆ ಇಟ್ಕೊಂಡಿದ್ದೆ.
ಸಕ್ಕರಿ ಪಾರಿ ಸಬಗದು ಬಟ್ಟಲ ತುಂಬಿ, ಸಕ್ಕರಿ ಪಾರಿ ಸಬಗದು ಬಟ್ಟಲ
ಹ್ಞೂ, ಬೇಡ.
ತಗೋರಿ, ಬಡ ಬಡ.
ತುಂಬಿ, ತುತ್ತ ಮಾಡಿ ಉಣಿಸಿದರಾಟ ಮಾಡಿ ಅಳತಾನೆ ಜೋ ಜೋ, ತುತ್ತ
ಹಾಂ, ನಾಲ್ಕು ಮತ್ತೆ ಬಡ ಬಡ ತಗೋರಿ. ನೋಡ್ಲೇ ಬದ್ರಿ. ಹ್ಞೂ.
ಮಾಡಿ ಆಟ ಮಾಡಿ
ಮಾಡಿ ಉಣಿಸಿದರಾಟ ಮಾಡಿ ಅಳತಾನೆ ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಹಸುರಂಗಿ ಅಲಗಡಗ ಕುಸುಲಾದ ತೆಪ್ಪಿಗೆ, ಹಸುರಂಗಿ ಅಲಗಡಗ ಕುಸುಲಾದ ತೆಪ್ಪಿಗೆ, ಚಂದಾಗಿ ಕಟ್ಟಿರಿ ಶೃಂಗಾರ
ಮೆಸೇಜ್.
ಬಾಲನ್ನ ಹೆಸರ ಇಡಿಸಿ, ಲಾಲಿ ಲಾಲಿ ಬಾಲ ಸುಮ್ಮನೆ ಮಲಗು ಸುಶೀಲ.
ಜೋ ಜೋ ಜೋಪಿಯ ಕಂದ ಜೋ ಜೋ.
ಎರಡೆರಡು ಅಂತಾರ ನಮ್ಮ
ಹಿಡಿಯಮ್ಮ ನಂದಕ್ ನೀನು.
ಇಲ್ಲ ಹೊಡಿಬೇಕಿಲ್ಲ.
ಲಾಲಿ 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 ಬಾಲ ಸುಮ್ಮನೆ ಮಲಗು ಸುಶೀಲ.
ಮೆತ್ತ ಬೆಳ್ತಿದ್ದವ.
ಏನಿಲ್ಲ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಎದ್ದು ಎತ್ತಿ ಕುಂದ್ರೆ ಇದು ಮಾಡ್ತಾಳೆ ಈಕಿ.
ಜೋ ಎನ್ನ ಜೋಪಿಯ ಕಂದ ಜೋ.
ಕೋಟಿ ತೊಟ್ಟಿಲ ಚಿನ್ನ ಬೆಲ್ಲವ ಕೊಡಿಸಿ
ಬಣ್ಣ ಕೊಡಿಸಿ.
ಮೆತ್ತ ತಿನ್ನಕ್
ಮಲ್ಕ
ಬಟ್ಟಲ
ನೋಡ್ಬಾವ.
ಅಲ್ಲಿ ಹೊಡ್ಕೊಂಬಂದ್ಲು.
ತರಸಿ, ಚಿನ್ನ ಬೆಲ್ಲವ ಕೊಡಿಸಿ, ಲಾಲಿ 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 ಬಾಲ ಸುಮ್ಮನೆ ಮಲಗು ಸುಶೀಲ.
ಮನ್ವಿತ ಮೆಲ್ಕ್ ತೂಪ.
ಹೇಳ್ತವಿಂದ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಎನ್ನ ಜೋಪಿಯ ಕಂದ ಜೋ ಜೋ.
ಬೆಳ್ಳಿಯ.
ಉಗ್ಗಲ್ಲ ರಂಗೋಲಿ ಹಾಕನ ಈಗ? ರಂಗೋಲಿ ಹಾಕನ? ಸ್ವಲ್ಪ ನೀರು ಒಣಗಿ ತಡಿಯೋದು. ಆ ನೀರು ಸ್ವಲ್ಪ ಒಣಗಿ ಹಾಕ್ತೀನಿ, ಇಲ್ಲೇ ಇಟ್ಟಿರ್ತೀನಿ.
ಸೋಪಿಸೋಲು.
ಅಜ್ಜ ಇನ್ನೊಂದ್ಸಲ ಹೇಳ.
ಇವತ್ತೊಂದು ಬತ್ತೆ ನೀನು ಬಾ.
ಹಾಂ, ನೀವು ಬರ್ರಿ ಅನ್ಬೇಕು ಬಜ್ಜಿ.
ರಾತ್ರಿ ಹಂಗಂತಕ.
ಹಾಂ, ರಾತ್ರಿ ಎಂಟು ಗಂಟೆಗೆ ಬರ್ತಾರ. ಬರ್ರಿ ಅಂಕಲ್, ಹೇಳತ್ತಾರ ನೋಡ್ರಿ ಅವ್ರು.
ಅಂಕಲ್ ತಪಸ್ ಬರ್ರಿ ಬರ್ರಿ.
ತಪ್ಪಿಸ್ಬಾರ್ದಂತ ಬರ್ಬೇಕತ್ರಿ. ಹಾಂ, ಬರ್ರಿ, ಹೋಗೋಣ್ರಿ ಮನಿ. ಏ, ಎಲ್ಲಾರು ಬರ್ರಿ. ಹಾಂ, ಅಲ್ಲಿ.
ಹಾಂ.
ಸೀತನ್ನ ಲೋಟಸ್ ಸ್ಟ್ಯಾಂಡರ್ಡ್ ಇವತ್ತು ನಂದು ಬರ್ಡೇ ಲೈಟ್ ಮೈಂಬು ಅಂತಲ್ಲಿ ಎಲ್ಲಿ ನಿಬೈ ಅಂತಲ್ಲಿ ಆಮೇಲೆ
ಮೈ
ಮತ್ತೆ ನಿಂಗಪ್ಪ ಮಾಮ ಫ್ರೆಂಡ್ ನಿಂಗಪ್ಪ
ಹಾಂ ತಡಿ, ಅವ್ನು ಮಾತಾಡತ್ತೇನೆ ತಡಿ. ಹಾಂ,
ಅಯ್ಯೋ ಅಂದೀವಿ.
ಅವ್ರಿಗೆ ಹೇಳಿರಿ, ಮೈಬು ಅಂಕಲ್ಗೆ ನಿಂಗಪ್ಪ ಮಾಮಗೆ ಹೇಳಿ ಬಂದ್ರಿ,
ಏನೋ ಹೇಳಿಲ್ಲ. ಇಲ್ಲ, ನಿಂಗಪ್ಪ ಮಾಮ ಹೇಳಿ ಬಂದೆ. ನಿಂಗಪ್ಪ ಮಾಮ ಫ್ರೆಂಡ್ ಇದೆ.
ಫೋನ್ ಮಾಡಿದ್ದೆ ಅವ್ರಿಗೆ.
ಫ್ರೆಂಡಿಗೆ ಹೇಳಿದ್ರಿ, ಫೋನ್ ಮಾಡಿದ್ರಿ.
ಇದೆ ಆ ಎದುರಿಗೆ ಬಂದ್ರೆ ಹೇಳತ್ತ, ನೀವು ಬರ್ಬೇಕು, ನೀವು ನಾವೇನು ಗೊತ್ತಾಗುತ್ತೆ, ನೀನು ಬರ್ಬೇಕು ಇವತ್ತು ನಂದು ಬರ್ಡೇ ಐತಿ, ವಿಡಿಯೋ ಮಾಡಿ ಅಲ್ಲಿ ದುಕಾನಿಗೆ ಬರ ಹತ್ತಿದ್ದೆ ನಾನು.
ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಮೈಬೂ ಅಣ್ಣರ ಅಂಗಡಿ ಹತ್ರ ಹೇಳತ್ ನೆನಪು ಮಾಡ್ದೆ ಮನು, ಹೇಳಂಗಿಲ್ಲ ಪಾಪ ಅಂಕಲ್ ಅವ್ರಿಗೆ ಅಂತ ಹೋದ್ ನೋಡಿ.
ಹಾಂ ಅದಕ್ಕೆ ಮಕ್ಕಳು ಅವ್ರ ಏಜ್ ಮೀರಿ ದೊಡ್ಡವರಾಗ್ಯಾರ, ಬುದ್ಧಿ ಅಲ್ಲ ಬುದ್ಧಿ ಬೆಳ್ದೈತೆ ಅವ್ರಿಗೆ.
ಹ್ಮ್ ಸ್ವೀಟ್ ಕಾರ್ನ್ ಹೆಂಗದಾವ?
ವಾವ್, ಭಾರಿ ಇದಾವಲ್ಲ, ಜ್ಯೂಸಿ ಜ್ಯೂಸಿ ಅದಾವು ಕಾಳು ಮಾತ್ರ.
ಇಪ್ಪತ್ತೈದು ರೂಪಾಯಿ ಅಂತ ಮತ್ತೆ ಬಾರಿ ಏನು ಮಾಡ್ಯಾವ. ಟ್ವೆಂಟಿ ಫೈವ್ ಟೋಟಲ್ ಇಪ್ಪತ್ತು ರೂಪಾಯಿ ಒಂದು ಮಾತು ತೊಗೊಂಬಂದ್ವಿ.
ಹಾಂ, ಮತ್ತೆ ಚಲೋ ಇರ್ತವೆ.
ಆಡ ಇವ್ರಿಗೆ ಬೇಕಂದ್ರೆ
ಇದು ಇವ್ರ ಕನ್ಸಾಗಿತ್ತು ರೀ, ಬರ್ಡೇ ಮಾಡಲಿ ಬಿಡಿ, ಅದು ಕೊಟ್ರೆ ಇದಲ್ಲ ಕ್ಯಾಂಡಲ್.
ಇದು ಮರ, ಇದು ಎಷ್ಟು ಅಂಗಡಿ ಅಡ್ಡಾಡಿದೆ ನಾನು.
ಹಾಂ, ಬೇಕು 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 ನಮ್ಗೆ ಸಾದಾ ಕ್ಯಾಂಡಲ್ ಬೇಡ, ಫ್ಲವರ್ ಕ್ಯಾಂಡಲ್ಲ ಬೇಕು.
ಅಲ್ಲಿ ಸಿಟ್ಕೊಂಡ್ ತಗೊಂಡ ಕುಂತಿದ್ವಲ್ಲ ಎಲ್ಲ ಜಾಗ ಅಲ್ಲೇ ಅಲ್ಲಿ ಒಂದ್ ಬ್ರೆಡ್ ಇತ್ತು.
ಹ್ಞೂ ಹಾಂ, ಅಲ್ಲಿ ತೊಗೊಂಬಂದ್ರ.
ಅದಕ್ಕೆ ಸೆವೆಂಟಿ ಅಂತ ಇಪ್ಪತ್ತು ಮೂವತ್ತು ಐವತ್ತು ರೂಪಾಯಿ ಐತೆ ಲಾಸ್ಟ್ ನಾನು ನೆನಪಿ ತೊಗೊಂಬಂದಿದ್ದು.
ಹ್ಞೂ ಹಾಂ, ಐವತ್ತು ನಾನು ಬಾ ತೊಗೊಂಡೆ.
ಈಗೆಲ್ಲಾನು ರೇಟ್ ರೇಟ್ ಏರಿ ಏರಿ
ಹ್ಞೂ, ಸ್ವೀಟ್ ಕಾರ್ನ್ ತಿನ್ರಪ್ಪ.
ಅಂತವ್ರಿಗೆ ಇವತ್ತು ಬೆಳಗಿನ ಸರಿ ಏನು ತಿಂದಿರಲಿಲ್ಲ.
ಈಗ ನೋಡ್ರಿ ಎಲ್ಲ ಚೇಂಜ್ ಮಾಡ್ಕೊಂಡಿವಿ ಮನೆ.
ನಿನ್ನ ನೋಡಿ ಫೇಸ್.
ಹಾಂ, ಹ್ಞೂ ನೇಸಂದ್ರಿ.
ಹ್ಞೂ ಫ್ರೆಂಡ್ಸ್ ನೋಡ ಬಿಡು ಫ್ರೆಂಡ್ಸ್, ಯಾಕೆ ಬೀಳಿ ಫ್ರೆಂಡ್ಸ್, ನಗುಸಪ್ಪ ಅವರು ಫ್ರೆಂಡ್ಸ್.
ಹಾಂ, ನೋಡ್ಯಾರ ಬಿಡು. ಒಂದು ಸಿಂಗಲ್ ಸೋಫಾ ಹೊರಗೆ ಐತ್ರಿ, ಇದೊಂದು ಯಾವಾಗಲೂ ಇದ್ದಿದ್ದು. ಈ ಇದೊಂದು ಸಿಂಗಲ್ ಸೋಫಾನ ಹೊರಗೆ ಹಾಕ್ಕೊಂಡಿವಿ, ಯಾಕಂದ್ರೆ ಹೊರಗಡೆ ಒಳಗಡೆ ಬಂದು ಬಂದಾರ ನಿಲ್ಲಕ್ಕೆ ಜಾಗ ಬೇಕಲ್ರಿ, ಹಾಗಾಗಿ ಈ ಥರ ಮಾಡ್ಕೊಂಡಿವಿ. ಇಲ್ಲಿ ನೋಡ್ರಿ, ಒಳಗಡೆ ಎಲ್ಲ ಮನೆ ಕ್ಲೀನಾಗಿ ನೀಟಾಗಿ ರೆಡಿ ಮಾಡೀವಿ ಇಷ್ಟೊತ್ತು ಗಂಡ ಹೆಂಡತಿ ಸೇರಿ.
ಹ್ಞೂ
ಇದು ನೋಡ್ರಿ, ಇದಿಷ್ಟ ಸಿಂಪಲ್ಲಾಗಿ ಚಂದ ಕಾಣ್ಸಾಕತೈತಿ.
ಕೇಕ್ ಬಂದೈತಿಲ್ಲ ಮಮ್ಮಿ?
ನಿಮ್ಗೆ ಹೆಂಗೆ ಅನ್ಸೈತಿ ಕಮೆಂಟ್ ಮಾಡಿ ಹೇಳ್ರಿ. ಏನಕಂದ್ರೆ
ಮಮ್ಮಿ, ಕೇಕ್ ಬಂದೈತಿಲ್ಲ.
ಕೇಕ್ ಇನ್ನೂ ಬಂದಿಲ್ಲ, ಈಗ ಬರ್ತಾ. ಇವನ್ ಮುಖ ಕಾಳ ಆತ್ ನೋಡ್ರಿ ಈಗ ಮುಂಜಾನಿಂದ ಪೂರ್ತಿ ಮುಖ ಸ್ವಲ್ಪ ಹ್ಞೂ ದಪ್ಪ ಆಗ್ಬಿಟ್ಟಿತ್ತು.
ಹ್ಞೂ ಸ್ವೀಟ್ ತಿಂದಲ್ಲ ಔಷಧ ವರ್ಕ್ ಮಾಡೈತೆ ಅದು.
ಅವ್ನಿಗೆ ಒಂದು ನೆಗಡಿ ಜ ಅಷ್ಟ ಅಲ್ರಿ, ಇನ್ನೂ ಒಂದು ಪ್ರಾಬ್ಲಮ್ ಆಗಿತ್ತು. ಮತ್ತೆ ಹೋಗಿ ಮೆಡಿಕಲ್ ಹೋಗಿ ಔಷಧಿ ತಂದು ಹಾಕಿವಿ, ಈಗ ಕವರ್ ಆಗ್ಯಾನ. ವಾಯ್ಸು ಇರಲಿಲ್ಲ ಒಂದು ಒಟ್ಟ.
ಅವ್ನ ವಾಯ್ಸ್ ಕೊಯ್ ಕೊಯ್ ಅಂತಿದ್ದ, ಸ್ವಲ್ಪ ಜೀರಾಗಿ ನೋಡಿ.
ಹ್ಞೂ,
ಬಾಳ್ ಸ್ವಲ್ಪ ಬೆಲೆ ಆಗ್ತಿತ್ತು.
ಗೇಟ್ ಹಾಕೊಂಬರ್ರಿ ನೀವು, ಹಂಗೆ ಬರ್ಬೇಡ್ರಿ ಹೋರಿ. ರಂಗೋಲಿ ಒಂದು ಹಾಕ್ಬೇಕ್ರಿ, ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ, ಸ್ವಲ್ಪ ಹೊತ್ತು ಬಿಟ್ಟು ಸಂಜೆ ಕರೆಕ್ಟ್ ಆರು ಗಂಟೆಗೆ ಹಾಕ್ತೀನಿ.
ಚಾಲು ನಂಗೆ ಸ್ವಲ್ಪ ತೊಲ ಬೈಟು ಮಾಡೋಣ,
ಕೇಕ್ ಬರ್ತೈತಿ.
ಡೆಲಿವರಿ.
ಹಾಂ ಸರಿ, ಅವ್ನು ಕೊಡಲ್ಲ, ತುಂಬ ಮನೆ ಜೊತೆನೇ ಶೇರ್ ಮಾಡ್ಕೊರಿ.
ಟೂ ಮಾಡೋಣ.
ಅವ್ನು ಸ್ವೀಟ್ ಕಾರ್ನ್ ಒಟ್ಟ ಕೊಡಲ್ಲ ತಾನು, ಎಲ್ಲನೂ ಶೇರ್ ಮಾಡ್ತಾನೆ.
ಹ್ಞೂ
ಏ ಪಪ್ಪ ಕೊಡಮ್ಮ.
ಸ್ವಲ್ಪ ತಲೋ ಇಷ್ಟ ಮಲುದು. ಆ ಹಾಂ ಸಾಕು, ನಾನು ಸಣ್ಣ
ಹ್ಞೂ ಹ್ಞೂ ಅಯ್ಯೋ ಅಯ್ಯೋ ನನಗೆ
ಮಮ್ಮಿ,
ಮಮ್ಮಿ ಕಡಿ.
ಹ್ಞೂ
ಅವು ಕೊಡ್ತೀನಿ, ಅವು ಕೊಡತ್ತ ನೋಡಿ, ಕೊಡಲ್ಲ ಅಂದಿಲ್ಲ, ಅವೇ ಕೊಡಂಗಿಲ್ಲ. ಒಬ್ಬರನ್ನೊಬ್ರು ಅದಕ್ಕೆ ಕಲಿತಾರ ಅವ್ರು ಹಿಂಗ.
ಹ್ಞೂ ಇವ್ನು ಭಾಳ ಡೇಂಜರ್ ಅದ. ಒಂದೊಂದು ಸರಿ ತಿಂತ ತಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದ ಅಳಾಕತ್ ಬಿಡ್ತಾನ.
ಹ್ಞೂ
ಮಸ್ತ್ ಅದಾವ. ಕಸ್ಬರಿಗೆ ಎಲ್ಲಿ ಹೋಗಿದಾರ ನೋಡಿ ಇವ್ರು. ಅಯ್ಯೋ ಅಯ್ಯೋ,
ಮತ್ತೆ ಖಾಲ ಆಗೈತೆ, ಅದಕ್ಕೆ ನಾನು
ಕಾಣ್ ನೀಟಾಗಿರ್ಬೇಕು.
ಒಗ್ದಿಲ್ಲ, ಇಟ್ಟಿನ ಅದನ್ನ.
ಹೌದನು? ಮೂರು ನಿಮಿಷ ಹೆಂಗಾಗುತ್ತೆ ಕ್ಯಾಮ್ರಾ
ನೋಡ್ರಿ, ಈಗ ಕೇಕಿಗೆ ಕಾಲ್ ಮಾಡಿದ್ವಿ ರೀ. ಅವ್ರು ಆರು ಗಂಟೆ ಕಳ್ಸಿನ ಅಂದ್ರೆ ನೆನಪ ಇಲ್ಲ ಅಂತ ಅವ್ರಿಗೆ. ಸದ್ಯ ಕಳ್ಸೇನಿ ರೀ, ಹಾಫ್ ಆನ್ ಅವರ್ ಇಲ್ಲ ಅಂತ ಹೇಳಾರು. ಈಗ ಆರು ಗಂಟೆ ಆಗೈತಿ. ಸಂಜೆ ಮುಂದೆ ನಮ್ಮ ಮೇಡಮ್ ರಂಗೋಲಿ ಹಾಕಕತ್ತಾರು. ಇದನ್ನೇನು ಕೇಕ್ ಬಂದ್ರೆ
ಅಲ್ಲೇ ಹಾಕ್ತೀರಿ, ಒಳ ಒಳ ಅದೇ ಹಾಕ್ತೀರಿ ಅಂತಿದ್ರು. ಅಲ್ಲಿ ಹಾಕಿ ನೋಡ್ರಿ ದೊಡ್ಡ ರಂಗೋಲಿ.
ಹೌದ್ರಿ? ಕಲರ್ ರೀ ಅದಕ್ಕೆ
ಹಾಕ್ತೀನಿ, ಕಲರ್ ಅದಾವ.
ಅದಾವ ರೀ.
ಅದಕ್ಕೆ ಒಂದ್ ತಾಸು ಮುಂಚೆ ಕೂತೀನಿ.
ಹೌದಾ? ಬಡ ಬಡ ಹಾಕಿ ನಾನು ಹೆಲ್ಪ್ ಮಾಡ್ತೀನಿ. ಮತ್ತೆ ಮನ್ವಿ ಹೆಲ್ಪ್ ಮಾಡ್ತಾನೆ, ನಾ ಮಾಡ್ತೀನಿ, ಬಡ ಮುಗ್ಸೋಣತ್ತ.
ನೀವು ಬಣ್ಣ ತುಂಬಕ್ ಬರಂತ ಹೇಳ್ರಿ. ನಂಗೆ ಬಣ್ಣ ತುಂಬ ಕೈ ಜವಿ ಬರ್ತಾವ.
ಹೌದಾ? ವಯಸ್ಸಾತ ನೀನೇನು
ಮೋಸ್ಟ್ಲಿ ಅವ್ರು ಅನ್ಬೋದು, ಇವ ನೀವ್ ಏನ್ ಮಾಡಿದ್ರಿ, ಯಾವ್ದು ಬ್ಲೂ ಬರ್ರಂತೀವ ಅಂತಾರೆ ಅವ್ರು.
ಹಾಂ ಏನ್ ಕುಂತ ನೋಡ್ರಿ. ಬರ್ತ್ಡೇ ಬಾಯ್ ಮೂರು ಡ್ರೆಸ್ ಚೇಂಜ್ ಮಾಡ್ಯಾನ್ರಿ ಬರ್ತ್ಡೇ ಬಾಯ್ ಬೆಳಗಿಂದ. ಅಲ್ತಾನು ಕೇಳ್ತಿರ್ಗು ಫಿನಿಶಿಂಗ್ ಆತ. ಏನು ಕಲರ್ ಹಾಕ್ತಿ ಅದಕ್ಕೆ? ಏನು ಹಾಕ್ತಿ? ಕಲರ್ ಹಾಕಿ ಎಷ್ಟು ಕೂಡ ಕಲರ್ ಹಾಕನ್ರಿ. ಬಡ ಬಡ ಮೂರು ಜನ ನಾಲ್ಕು ಜನ ಇದ್ವಿ, ಹಾಕೊಂಡು ಬರ್ರಿ, ಮುಗಿತೈತಿ ಏಟಾತ್.
ಎಲ್ಲ ಸಾರ್ಸಿ ಇಟ್ಬಿಡ್ತಾರೆ ಈಗ ಅವರೆಲ್ಲ, ತಾಲಿ ಪಟ್ಟಿ ಮಾಡ್ಬಿಡ್ತಾರೆ ಈಗ.
ಹ್ಞೂ ಕುಂದ್ರತೇನ ಸುಮ್ಮ ಬರೇ ಏನಾರ ಏನಾರ ಹೇಳ್ಕೊತ
ಮಮ್ಮಿ ಅಂತ
ಅಲ್ಲಿ ಇಷ್ಟನ್ನು ಕರೆದ್ರೆ ಅಲ್ಲ, ಅದಕ್ಕಂದೆ ನೀನು ನಾನು ಬೇರೆ.
ಇಷ್ಟ ಹಾಕ್ಬಿಡ್ತೀವಿ ಬಡ. ನೋಡ್ರಿ, ಎಲ್ಲರೂ ಸೇರಿದ್ವಿ. ನಾನು ಬಡ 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 ನಾಲ್ಕು ಹಾಕ್ಬಿಟ್ಟಿನಿ ರೀ. ಇವ್ರನ್ನೆಲ್ಲ ನಮ್ಮ ಮನು ನೋಡ್ರಿ ಎಲೆ ಹಾಕಾಕತ್ತಾನ. ನಾನು ನೋಡ್ರ ಏನಿದು
ಏನು ಹೂವು
ಹೂವಿನ ಮುಗುಳ್ ತುದಿಗೆ ಹಾಕಿದ್ದೆ ರೀ, ಮುಗುಳ
ಮೊಗ್ಗು.
ಮೊಗ್ಗು, ಹಾಂ ಮೊಗ್ಗು ಹಾಕಿದ್ದೆ ನಾ.
ನಂದು ನಾನು ಹೀಗೆ.
ಇದಕ್ಕ ಇಷ್ಟಕ್ಕೂ ಪಿಂಕ್ ಮಾಡ್ಬೋದಿತ್ರಿ, ಪಿಂಕ್ ಕಲರ್ ಜಾಸ್ತಿ ಇಲ್ಲ, ಹಂಗಾಗಿ
ಪಿಂಕ್ ಜಾಸ್ತಿ ಸಂಬಂಧ ಬ್ಲೂ ಮತ್ತು ಏನೇನು ಏನೇನು ಮಾಡಾಕತ್ತೀರಿ. ಮಕ್ಳು ಹೆಲ್ಪ್ ಮಾಡಾಕತ್ತಾರು. ಚಂದ ರೀ ಇಷ್ಟ್ರ ಕೊಟ್ಟಂಗಲ್ ಹಾಕೋದು. ರೆಡಿನಾ?
ಇತ್ತಾರಪ್ಪ ಹಾಕ್ತಪ್ಪ.
ಹಾಕೊಂಡ್ರಿ.
ಅಲ್ಲಿ ಹಾಕಿದ್ರ ಇಲ್ಲಿ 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 ಇದ್ರ.
ಹೆಂಗದ ರಂಗೋಲಿ? ಎಲ್ಲರೂ ನಾಲ್ಕು ಕೈ ಕೂಡ ನೋಡ್ರಿ, ಅತ್ತ ಎಂಟು ಕೈ ಕೂಡ ಅದಕ್ಕೆ ಅಂದ್ರೆ ಪಟ ಪಟ ಆಗತೈತಿ ಇದು. Pink, green, blue.
Friends, ನಮ್ಮ ಮಮ್ಮಿ ಪಾಪ ಮಣ್ಣು ಬೂಲನ್ನಯಾತಿ ತವಲ ಆತಂತಲ್ಲ ಆತಂತ.
Birthday boy ಇಲ್ಲೇ ಮಾಲಾಕತ್ತಾನ್ರಿ. ಬರ್ಡೇ ಬಾಯ್ ಇಲ್ಲಿವೇ
ಬಡ್ಡೆ ಬಾಯಿನ ಪೂಜೆ ಮಾಡೋದು ಯಾವಾಗ್ಲೂ.
ಇಲ್ಲೇ ಮಾಲಾಕತ್ತಾನ. ತೋರ್ಸು ಎಲ್ಲಾರು ತೋರ್ಸು. ಬರ್ಡೇ ಬಾಯ್ ಇಲ್ಲೇ ಮಾಲಾಕತ್ತಾನ ನೋಡ್ರಿ. ನಾವು ರಂಗೋಲಿ ಹಾಕಕತ್ತೀವ್ರಿ.
ತಗೊಂತಿದ್ದನು.
ಮಮ್ಮಿ ಸಾತಾ.
ಸಾತ್ ಬಲ್ಲಪ್ಪ.
ಏ ಇಡಿ ಇಡಿ.
ನೋಡ್ರಿ, ನಮ್ಮ ಇಷ್ಟ ತನ ಎಲ್ಲರೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ವಿ. ಹಂಗೆ ಎಲ್ಲರೂ ಸ್ವಲ್ಪ ಕಲರ್ ಹಾಕಿದ್ವಿ, ಪರ್ಫೆಕ್ಟ್ ಬಂದೈತಿ. ಸ್ವಲ್ಪ ಕೆಲಸ ಐತ್ರಿ, ನಾವು ಹೊಂಟೀನಿ ಈಗ, ಮೊಬೈಲ್ ಚಾರ್ಜ್ ಇಲ್ಲ. ಫಿನಿಶಿಂಗ್ ತೋರ್ಸಕ್ಕೆ ಚಾರ್ಜ್ ಹಾಕ್ತೀನಿ. ಇದು
ಹಾ ಹಾಕೋರಿ.
ಮಾಡಕ್ಕೆ ಬರಿಲ್ರಿ, ಅವರ ಬಂದು ಮಾಡಾಕತ್ತಾರ. ನಾವ್ ಯಾಕಂದ್ರೆ ಐಡಿಯಾ ಇಲ್ಲ ಅದ್ರ ಬಗ್ಗೆ ನಮಗೆ, ಮತ್ತೆ ಕೆಡಿಸ್ಬಾರ್ದು ಅಂತ ಹೇಳಿ.
ಅದಕ್ಕೊಂದು ದುಪ್ಪಟ್ಟ ಹಾಕ್ಲಿ.
ದುಪ್ಪಟ್ಟ ಆಮೇಲೆ ಹಾಕೋ ಒಂದೆರಡು ಕುಂದ್ರಿಸ್ಲಿ, ಅದಕ್ಕೆ ಸರಿ ಐತಿ ಅಂತ. ಅಪ್ಪ ಎಷ್ಟು ಅವರ್? ಒಂದು ಎರಡು ಅವರ್ ಕೋಲ್ಡ್ ಇರ್ತೈತಿ, ಕೋಲ್ಡ್ ಇರ್ತೈತಿ ಇದು. ಎಷ್ಟೊತ್ತು ಇರ್ತೈತಿ ಕೋಲ್ಡ್?
ಫ್ರಿಜ್ ಇಲ್ರಿ.
ಫ್ರಿಜ್ ಇಲ್ಲ. ಸದಾ ಕಟ್ ಮಾಡ್ದೈತಿ, ಒಂದು ಅರ್ಧ ತಾಸೊಳಗೆ ಮಾಡೇ ಬಿಡ್ತೀವಿ. ಹಂಗೆ ನಡೀತದಿಲ್ಲ
ಫ್ರಿಜ್ದಾಗ ಇಡಬೇಕಾಗಿತ್ತು ರೀ ಇದು.
ಅದು. ಫ್ರಿಜ್ಜಾಗ ಇಟ್ಟಿದ್ದಿಲ್ಲ ನಾವು ರೆಡಿ ಮಾಡಿ.
ಹಾಂ ರೀ, ಹಾಂ, ಫ್ರಿಜ್ದಾಗ ಇಟ್ಟಿದ್ರಿ.
ಹ್ಞೂ
ನೀವು ಬಡ ಬಡ ರೆಡಿ ಆಗಿ ಹೋಗ್ರಿ. ಅದನ್ನ ಮತ್ತೆ ಅದು ಕರಿಗೆ ಬೆಲ್ಲ ಆಗಿ ಕಾಕ.
ಕರಿಗೆ ಬೆಲ್ಲ
ಸರಿ ಮೇಲೆ ಆಗಲ್ಲ.
ಕರಿಗೆ ಬೆಲ್ಲ ಆಗೋದಿಲ್ರಿ ಅದು.
ಖುಷಿ ನೋಡ್ರಿ ನೀವು.
ಕಟ್ ಮಾಡ್ಬಿಡ್ತೀಯಪ್ಪ ಈಗ ತಡಿ, ಎಲ್ಲರೂ ಬರ್ಬೇಕಲ್ಲ ಆಗಲ್ಲೇ. ಯಾರಿಗೆ ಹೇಳಿ ಬಂದು ಅವರೆಲ್ಲ ಬರ್ಬೇಕಲ್ಲ ಗಪ್.
ಹೇಳ್ಕಲ್ಲ ಅವರೆಲ್ಲ ಕರೆದು ಬಂದಿಯಲ್ಲ, ಅವರೆಲ್ಲ ಕೇಕ್ ಕಟ್ ಮಾಡ್ತೇನೆ.
ತನ್ಮಯ್ ತನ ನಿನ್ನ ಹೆಸರು ತನ್ಮಯ್.
ಇವೇನು ಪ್ಲಾಸ್ಟಿಕ್ನದಪ್ಪ?
ಹಾ
ಹಾಂ, ಪೈಪ್ ತೆಗೆದು ಒಗದು ಬಿಡ್ರಿ.
ಹ್ಞೂ
ಒಳಗೆ ಒಯ್ದು ಕಟ್ ಮಾಡಿ ಒಳಗೆ ಒಯ್ದು ಬಿಡ್ರಿ ಇದು.
ಹ್ಞೂ
ಹಾ
ಹ್ಞೂ ಹ್ಞೂ
ಯಾಕೆ ಕಲರ್ ಏನು ಮಾಡೇ ಇಲ್ಲಲ್ಲಪ್ಪ, ಹೆಂಗ್ ಮಾಡ್ರಿ ಡೆಕೋರೇಷನ್ ಅದನ್ನ? ಎಲ್ಲ ಒಂದೇ ಕಲರ್ ಒಂದೇ ಕಲರ್ ಹಾಕ್ಬಿಟ್ರು ಇಲ್ಲ.
ಅದು ಕುಂಶಿ ಮೇಲೆ ಗೊತ್ತಾಗ.
ಸ್ನೇಹಿತರೆ, ನಾವು ಹೇಳಿದ್ದು ಜಾಯಿಂಟಾಗಿ ಇರ್ತೈತಲ್ರಿ ಡಬಲ್ ಸ್ಟೆಪ್ಪಿನ ಕೇಕ, ಅದೇ ಹೇಳಿದ್ವಿ. ಇವ್ರು ನೋಡಿದ್ರೆ ಈ ಥರ ತೊಗೊಂಬಂದಿದ್ರು. ನಾವು ಎರಡು ಕೆ ಜಿ ಆರ್ಡ್ರ್ ಕೊಟ್ಟಿದ್ವಿ. ಇದು ನೋಡ್ರಿ ಸಣ್ಣದು ಹಾಫ್ ಕೆ ಜಿ, ಕೆಳಗಡೆದು one and half K G ಐತಿ. ಅದನ್ನು ಈ ಥರ ನಾ ಕೇಕ ನೋಡಿಲ್ಲ, ಸಪ್ರೇಟ್ ಸಪ್ರೇಟಾಗಿ ತಂದು ಜೋಡ್ಸೋದನ್ನ. ನಾಲ್ಕು ಪೈಪ್ ಇಟ್ರೆ ಅದ್ರ ಮೇಲೆ ಈ ಸ್ನೇಹಿತರೆ ಎಲ್ಲ ಎಡವಟ್ಟು ಆದ್ರೆ ಆಗಿದೆ ಇಷ್ಟೊತ್ತಿಗೆ ಬರ್ಡೇ ಆಗಿ ಎಲ್ಲರೂ ಎಲ್ಲ ತಿಂದಿದ್ವಿ ಕೇಕ್ನ. ಗಾಡಿ ಸೌಂಡ್ ಆದ್ರೆ ಎಡವಟ್ಟು ಆತ್ರಿ, ನಾವು ಅನ್ಕೊಂಡು ಕೇಕ್ ಬಂದಿದ್ದಿಲ್ಲ. ಹಾಗಾಗಿ ಯಜಮಾನ್ರು ನಾನೇ ಹೋಗಿ ತರ್ತೀನಿ ಅಂತ ಅದನ್ನ ಕ್ಯಾನ್ಸಲ್ ಮಾಡಿ ಹೋದ್ರು. ನಾವು ಸ್ನ್ಯಾಕ್ಸ್ ತಿನ್ನಾಕತ್ತೀವಿ, ಚಾ ಕುಡ್ಕಂತ ಹೊರಗೆ ಹೋಗಿ. ಆಯ್ತು ಹಂಗಂದು ಹಸಿವಾಗಿದ್ರ ಮಧ್ಯಾಹ್ನ ಬೇಗ ಅನ್ನ ಸಾರು ಉಂಡಾರ. ಚಾ ಕುಡ್ಕೊಂತ ಚೂಡ ತಿನ್ನಾಕತ್ತೀವ್ರಿ. ಇನ್ನು ಕೇಕ್ ಬಂದಿಲ್ಲ, ಎಷ್ಟೊತ್ತಾಗ್ತದೆ, ಲೇಟ್ ಆಯ್ತಾ ಒಂಬತ್ತಾಗ್ತ ಅಂತೂ ಬಂತ್ರಿ ಕೇಕ್ ಎಂಟು ಗಂಟೆಗೆ, ಏಳಕ್ಕೆ ಅದು ಬಂದಿತ್ತು, ಎಂಟಕ್ಕೆ ಈ ಕೇಕ್ ಬಂತು.
ಅವ್ನು ನೋಡಿದ್ರೆ ಅದು ಬೆಂಕಿ
ಯಾರೋ ಬಂದೇ ಇಲ್ಲ.
ಹ್ಞೂ ಬರ್ತಾರೆ.
ನಾವು ದುಡ್ದದ್ದು ರೊಕ್ಕ ಅದು ಹೆಣಕ್ ಕೊಡೋದು ಮಂದಿ ಮಕ್ಕಳ.
ಹ್ಞೂ
ಚೂ ಚೂ
ನಶೆ ಐತಿ.
ಹಾಂ ತಿನ್ರಿ, ಹಸಿವು ಆಯ್ತು. ಮತ್ತು ಮಧ್ಯಾಹ್ನ ಬರೀ ಅನ್ನ ಸಾರು ಉಂಡು.
ಮನು ಮನು
ಸ್ನೇಹಿತರೆ ರೆಡಿ ಆಗಿದ್ದಾತ್ರಿ. ನಾನು ನನ್ನ ಲೆಹಂಗಾ ಹಾಕೊಂಡೆ. ನೀವು ಮೊನ್ನೆ ನನ್ನ ಬರ್ಡೇ ಅನ್ಕೊಂಡಿದ್ರಿ, ಅದನ್ನ ಹಾಕೊಳ್ಳಿಲ್ಲ, ಯಾಕಂದ್ರೆ ಟೈಮ್ ಇಲ್ರಿ ಅದಕ್ಕೆ.
ನಾನು ನನ್ನ ಬರ್ಡೇ ಡ್ರೆಸ್ ಹಾಕೊಂಡೆ, ತನು ಅವನ್ ಬರ್ಡೇ ಡ್ರೆಸ್ ಹಾಕೊಂಡೆ.
ಹ್ಞೂ ನೀವು ಹೇಳ್ರಿ ಮೇಲೆ
ತನು
ನನ್ನ ಮಕನ ಆಸ್ಕಾರ ಆಗದೀನಿ.
ಬೆಳಕ ಬೆನ್ನಿಗೆ ಐತೆ, ಹಿಂಗೆ ನಿಂತಲ್ರಿ ಕಾಣ್ತದೆ.
ಅಮ್ಮರ್ ಬರ್ರಿ ನೋಡಿ ಬರ್ರಿ.
ಬರ್ರಿ ಅಮ್ಮರ.
ವಾ ವಾ ವಾ.
ನೋಡು, ಇದು ನೋಡು, ಅವ್ಯಾದ ಕೇಕ್ ಬಿಡು ಅದು.
ಹಾಂ ಇದು ನೋಡಪ್ಪ ಹೆಂಗೈತಿ ಕೇಕ್. ಹಾಂ ಅದು ಹೆಂಗೈತದ ಒಂಚೂರು ಒಂದು ಒಂದು ಕಲರ್ ಇತ್ತೇನ್ರಿ ಅಮ್ಮ ಅದು ಪೂರ್ತಿ ಒಂದೇ ಕಲರ್ ಮಾಡಿ ಕಳ್ಸ್ಯಾರ ನೋಡಿ.
ನಿಂದು. ಏ ಇಲ್ಲ, ಎಷ್ಟು ಚಂದ ಕೇಕ್ ಐತಿ ನೋಡಿದು.
ಇದೇನು ಮಸ್ತ್ ಐತಿ ಅಲ್ಲಿ ನೋಡಿ.
ಅದಕ್ಕೆ ಆನ್ಲೈನ್ ಮಾಡೋದಕ್ಕೂ ಆಫ್ಲೈನ್ ಮಾಡೋದಕ್ಕೂ ವ್ಯತ್ಯಾಸ ಇರ್ತದೆ. ಅದು ನಾವು ಹೋಗ್ತಾ ಅಂದ್ರೆ ಇರ್ತೈತಿಲ್ರಿ ಅಮ್ಮಾರ.
ಹೌದು,
ಆದ್ರೆ ಪ್ರತಿ ಸಲ ಚಲೋ ಕೊಟ್ಟಿದ್ರಿಲ್ಲ ಮತ್ತೆ ಅವ್ರು ಈಗ ಮೂರು ಸಲ ತರಿಸಿದ್ರು.
ಪ್ರತಿ ಸಲ ಹಂಗೆ ಡೀಟೇಲ್ ಕೊಡ್ತಿದ್ವಿ ನಾವು.
ಏನ್ ಕಂದ ಏನು ಮಸ್ತ್ ಐತಿ, ಹಿಂಗೈತಿ
ಎಷ್ಟು ಚಂದ ಐತಿ ನೋಡಿ ಕೇಕ.
ಬ್ಯಾಕ್ ಕ್ಯಾಮ್ರಾ ಸಾವಿರದ ಐವತ್ತು ರೂಪಾಯಿ ರಾಮ.
ನೋಡ್ರಿ ಕೇಕ್, ನಮ್ಮ ತನ್ಮಯನ್ ಕೇಕ್
ಹ್ಞೂ, ಬೇಷ್ ಬ್ಯಾಡ ಅನ್ನೋದ ಬೇಷ್ ಮಾಡಿರ ಅದನ್ನ.
ನೋಡ್ರಿ ಎಷ್ಟು ಚಂದ ಐತಿ ಕೇಕ್.
ನನ್ ನೋಡ್ರಿ ಮುಟ್ಬಾರ್ದು ಈಗ ಅಡ್ಡಾಡಿ ಅಡ್ಡಾಡಿ ತುಸ ಅಡ್ಡಾಡಿ ಬಂದಿರಿ ನಾನು.
ಇರ್ಲಿ ಇರ್ಲಿ, ಮ್ಯಾಕ್
ಯಜಮಾನ್ರು ಎರಡು ಕೆ ಜಿ ಕೇಕ್ ಹೇಳಿ, ಸ್ಟೆಪ್ ಕೇಕ್ ಹೇಳಿ, ಅದೆಲ್ಲ ಎಡವಟ್ಟಾಗಿ ವಾಪಸ್ ಇದು ಬಂತ್ರಿ ಈಗ ಒಂದು ಕೆ ಜಿ ಕೇಕ್ ಚಾಕ್ಲೇಟ್.
ಸ್ವಲ್ಪ ಮುಚ್ಚಪ್ಪ. ಅದು ನೆಕ್ಸ್ಟ್ ಲಾಗ್ ನಾ ಹೇಳ್ತೀರಿ ಲೆಂದಿ ಆಗುತ್ತೆ ಏನಾಗೈತೆ ಅಂತೇಳಿ. ಎಡವಟ್ಟೆ ಎಡವಟ್ಟನ್ನ ಎಡವಟ್ಟಿನ ಬೇರೆ ಹಾಕದನ್ನ ಲಾಗ್.
ಎಡವಟ್ಟು ಮನುಷ್ಯರು ಎಡವಟ್ಟು ಮಾಡ್ತಾರ, ಅವಸರ ಅವಸರ ಮಾಡ್ಯಾರ.
ಅಂತ ಕರಿತೀನಿ ಹುಡುಗ ಕರಿತೀನಿ ಬರ್ರಪ್ಪ.
ಹಾಂ ಕರೀರಿ ಪಟ ಪಟ ಫೋನ್ ಹಚ್ಚ್ರಿ. ಆಯ್ತು ರೀ, ನಮ್ಮ ಬರ್ಡೇ ಬಾಯ್ನ ರೆಡಿ ಅದ. ಏ ಬರ್ಡೇ ಬಾಯ್ ಹೊಳ್ಳಿ ಈ ಕಡೆ.
ಲೇ ಬರ್ಡೇ
ಹ್ಞೂ
ಸ್ವಲ್ಪ ಕೊಬ್ಬರಿ ಹಚ್ಬೇಕು ಅವನು.
ನಾನು
ಎಲ್ಲೈತದ?
ಅಲ್ಲಿ ಕೊಡು, ಅಲ್ಲಿ ಕೊಡು, ಅಮರ ಸರ್ ಕೊಡು.
ನಾನು
ಲೈಟ್ ಸ್ವಲ್ಪ ಹಚ್ಚಿರ ಅಮ್ಮಾರ ಅವಂಗ ನೆಗಡಿ ಐತಿ, ಅವಂಗ ಸ್ವಲ್ಪ ಒಂದ್ ಸ್ವಲ್ಪ ಹಚ್ಚ.
Y P P A S Y
ಇಬ್ರು ಸೇಮ್ ಆಗ್ಬಿಟ್ಟಾವ ಇವು ಡ್ರೆಸ್ ಇವರು.
ಹ್ಞೂ, ಎಲ್ಲ ಅವನು ಸೇರೈತಿ ನಮ್ಗೆ.
ಸ್ವಲ್ಪ ಅದ ರೀ.
ಹ್ಞೂ,
ಅದು ಇಲ್ಲಿ ಬಾಗಲಕೋಟೆ ತೊಗೊಂಡಿದ್ರಿ ಅದು. ಅವನ ಬರ್ಡೇದು ಅದು, ಮನ್ ಮನಿದು.
ಹಲೋ, ಹಾಂ ಬರ್ರಿ, ಎಲ್ಲ ರೆಡಿ ಐತಿ ಬರ್ರಿ.
ಎಲ್ರು ಬರ್ರಿ.
ಎಲ್ರು ಬರ್ರಿ.
ಎಲ್ಲಾರು ಒಂದು ಎಷ್ಟು ಮಂದಿ.
ಒಂದು ಕೇಕ್ ತಿನ್ಬೇಕು.
ಬಡಿಗೆ ಮಾಡೇ ಅಪ್ಪ.
ಅಲ್ಲೋಡಲ್ಲಿ ಬೊವ್ವ ಅಂತಾರೆ ಏನ,
ಹಾಂ, ಮನ್ವಿತಗೆ ಬವ ಬವ ಅಂತ ಹೆದರ್ಸಿ ತಾ ಮೈಯಾಗತ್ತ ನೋಡ್ರಿ. ಹಡ್ ಬೆರಕಿಲ್ರಿ ಮಗ.
ನಾವು ಬೈತೀವಿ ಅಂತೇಳಿ ಬೊವ್ವ ಅಂತ ತೆಗ್ದಂಗೆ ಮಾಡಿ ಬಾಯ್ ಇಟ್ಕೊತಾನ ಪಟಕ್ಕನ್. ನಾವು ಮಂದಿ ಮಕ್ಳು
ಹ್ಮ್, ಸರಿ, ಇನ್ನೂ ಸ್ವಲ್ಪ ಡೆಕೋರೇಷನ್.
ಇದನ್ನು
ಇಲ್ರಿ, ಅದನ್ನ ಸಪ್ರೇಟ್ ತಂದೀವಿ. ಎಂಬತ್ತು ರೂಪಾಯಿ. ಎಂಬತ್ತು ಎಷ್ಟು ಅಪ್ಪಾಜಿ ಅದಕ್ಕೆ?
ಹಾ, ಎಪ್ಪತ್ತು.
ಎಪ್ಪತ್ತು ರೂಪಾಯಿ ಕೊಟ್ಟು ತರ್ಸಿದ್ರಿ.
ಅದ್ರ ಮ್ಯಾಲೆ ನೋಡೋದು ಕೈ ಇದ್ದಂಗೆ ರೊಕ್ಕ ಇಲ್ಲ ಅಂತ ಹಿಡ್ಕೋಬೇಡ ನಾವು.
ನಮ್ ಬಟನ್ ಒತ್ತ ಹಚ್ಚಬೇಕನ?
ಹಾಂ, ಇಲ್ಲ, ಕಡ್ಡಿಗೆ ಏರಿದ್ರ ತಾನ ಹೊತ್ಕೊತೈತೆ ಅದು.
ಬಟನ್ ಒತ್ತ.
ಹಾಂ, ಅಲ್ಲಿ ಆಮೇಲೆ ಕೊಡಕಂತ ಕುಂದ್ರಿಡ ಅಲ್ಲಿ.
ಬಾ.
ಆಯ್ತಾ?
ಪಾಪ ಕಪ್ಪ ನಂಗೆ.
ಬಾರಪ್ಪ.
ಹರ್ದಿ ಕಂದ, ನಾ ಹಾಕ್ತೀನಿ, ನಾ ಹಾಕ್ತೀನಿ, ಕೈ ಬಿಡು.
ಹಲೋ, ಬರ್ರಿ.
ಅವ್ನು ಮೂಗಿಗೆ ಹಾಕ್ತೇನೆ ನೀವು.
ಇಲ್ಲ, ಆಯ್ತಾ?
ಲೋಯನ್ ಲೋಯನ್.
ಏ, ಹಂಗ ಹಾಕ್ಬೇಡ ಮಮ್ಮಿ, ನೋವಾಗುತ್ತಲ್ಲೇ.
ಆಯ್ತು.
ಹಂಗ ನಿಂಗೆ ಹಿಂದಕ್ಕೆ ನಂಗಪ್ಪ.
ಏ, ಮುಂದೆ ಹಾಕ್ಬೇಡ.
ಆಯ್ತು, ಹಂಗೆ ಅವನು.
ತನಗೂ ಹಂಗ ಹಾಕ್ಬೇಡ.
ನಿಮ್ಮ ನಿಮ್ಮ ಮಂದಿ ಕರಿತೀನಿ ಕರಿ.
ಯಾರಿಗೆ? ನಮ್ಮ ಮಂದಿ ಎಲ್ಲ ಮಕ್ಕೊಂಡಾರ. ನೋಡ್ತೀನಿ, ಆ ಹುಡ್ರಿದ್ರ ಕರಿತೀನಿ, ಇಲ್ಲ ಅಂದಿಲ್ಲ.
ಹೌದು, ಕರಿ ಚಪ್ಪ ಈ ಕಡೆ.
ಎಲ್ಲಿ ಇವ್ರ ಮೊದಲ
ಹಾಂ ರೀ, ಹುಡುಗ ಹೆಂಗಾದ್ರು ಹುಡುಗ ಅಂತ ಎಷ್ಟೊತ್ತು ಮೂದಾಗಿತ್ತ ಕೇಕ್ ಸಮ್ ನೋಡಿದ್ರಿ ನೀವು?
Juice, juice, juice.
ಬರ್ರಿ, ಕುಂದ್ರ ಬರ್ರಿ,
ಯಾ ಯಾ ಯಾ.
ಬಾ, ಏ ಬಾ, ನೀ ಕುಂದ್ರ ಬಾ. ಕಡಿ ಬಿಡು, ಕಡಿ ಬಿಡು,
ಕುಂದ್ರ ಬಾ.
ನಡಿ ಬರ್ತೀರ ಬರ್ತಾರೆ.
ನೀ
ನೀವು ಸ್ವಲ್ಪ ಹಚ್ಬೇಕು ಮತ್ತೆ.
ಕುಂಕುಮ ಹಚ್ತಾನಲ್ಲ, ಗಂಧ ಹಚ್ತೀರಿ?
Juice, juice.
ಗಂಧ ಬಿಡಮ್ಮ.
ಕುಂಕುಮ ಹಚ್ಚನ, ನ್ಯಾಮ ಹಚ್ಚನ ಕುಂಕುಮನ.
ನ್ಯಾಮ ಹಚ್ಬಿಡ್ರ, ಅದ ಚಂದ ಬರ್ಡೇ.
ಯಾನೆ ಹಚ್ರಿ, ಕುಂಕುಮ ಹಚ್ರಿ.
ಕುಂಕುಮದ ನ್ಯಾಮ ಅದ ರೀ.
ಹಾಂ, ತಾಯಿ ತಾಯಿ
ಹುಲಿ ಹುಲಿ ಹುಲಿ
ಬರ್ತಾರೆ
ಹುಲಿ ಹುಲಿ ಜ್ಯೂಸ್.
ಬಿಡ್ಲೇರ.
ಆಯ್ತಾ, ರೆಡಿ ಮಣ್ಣು ಕಡಿ ಬಿಡು.
ನಿಂಗೇನ್ ಬರ್ತೈತೆ? ಏನು ಬರ್ತಿಲ್ಲ.
ಕಡಿ ಬಿಡ್ತಾರ, ಚಾಲೋ ಐತಿ.
ಬಾತಲ್ಲ, ಬರ್ರಿ ಮಾಮ, ನಿಂದ್ರ ಬರ್ರಿ.
Happy birthday to you.
ಅದಕ್ಕೆ ಕಡ್ಡಿ ಬಿಟ್ಟು ಅವನಂತಿ ಎಣ್ಣೆ ಬಿಡ್ಸಾಕ
ನೀನಪ್ಪ ಅಲ್ಲಿ ಬಾಜು ನಿಂದ್ರ ಬಾ. ಬರ.
ತೊಗೊಂಡ್ರೇನ್ರಿ?
ಹ್ಮ್
ಅಲ್ಲಿ ಐತಲ್ಲ ಕಡ್ಡಿ ಬಿಟ್ಟು.
ತೊಗೊಂಬರ್ತಾನೆ. ಹಾಕಕ್ ಬರಲ್ಲ. ಹ್ಞೂ, ಇಲ್ಲ, ಕೈ ಸರಿ. ಹಾಂ.
ಮಾಮರು ಅಜ್ಜ ಮಾಡಾಕತ್ತಾರಲ್ಲಿ, ಮಗಳು ಕೊಡ್ಬೇಕಂತ ಮಾಡ್ಯಾರ.
ಭರ್ಜರಿ ಬಸರು, ಭರ್ಜರಿ ಬಸರು.
ಹಾಂ, ಕೊಡ್ತೀವಿ. ಸರಿ.
ಒಯ್ದ್ರೇನ್ರಿ ಕಡಿ ಬಿಡ್ರಿ
ಹ್ಞೂ.
ಹ್ಞೂ.
ಅವ್ರು.
ಕೈಯಾಗ ಬೀಳ್ಸಾಕತ್ತದ.
ಪಪ್ಪ, ಈ ನಿನ್ ದಿಕ್ಕೇನೆ ಇನ್ನೂ ಗಿಫ್ಟ್ ತರಲ್ಲ.
ಅಯ್ಯೋ ಮಾಮನ್ ಬರ್ರಿ ಕಾಕ ಗೌಡ್ರ.
ಏ ಪಪ್ಪ, ಕಟ್ ಮಾಡಕತ್ತ.
ಹ್ಞೂ ಸರಿ, ಕಟ್ ಮಾಡಕಂತ ಕಟ್ ಮಾಡಕಂತಾರ ಅಜ್ಜಿ. ಅದನ್ನ ದೀಪದ ಹಚ್ಚಿ ಬೇಡ.
ಓ ಬರ್ರಿ.
ಬರ್ರಿ ಅಣ್ಣ, ಬರ್ರಿ.
ಅಂಕ ಅಣ್ಣ ಆಗಲ್ಲ, ಕಾಕ ಅಲ್ಲ, ನಿಮ್ಮ ಮಾವರ ಮಾವರ ಅಂಕಲ್
ಕಾಕಾರ ಬರ್ರಿ ಒಳಗೆ.
ಬರ್ರಿ ಬರ್ರಿ.
ಹಾಂ,
ಮಾಮಾರ ಅಂಕಲ್ ಅನ್ನ.
ಬರ್ರಿ. ಹ್ಞೂ.
ಕಾಕರ್ ಅಂದ್ರೆ ಕನ್ನಡ ಭಾಷೆದ ಬರೋಬ್ಬರಿ ಅದ. ಅದ ನಮ್ಮ ಅದ ನಮಗೆ ಯೋಗ್ಯ.
ಕಾಕಾರ
ಹ್ಞೂ.
ಅವರು ಕಾಕರ್ ಅಂತಾರ, ನೀವು ಕಾಕರ್ ಅನ್ರಿ. ಅಯ್ಯೋ,
ನಿಲ್ಸ.
ಅವ್ವ.
ಇಲ್ಲಿ.
ಏನಪ್ಪ ಅದನ್ಲಿಲ್ಲ?
ಸಿಸ್ಟಮೆಟಿಕ್ ಐತನ ಇದು.
ಈಚೆ ಕಡೆದ ಹಾಕ.
ಹಾಡ್ಲಿಲ್ಲ ಮನ್ಮಿತದ ಹಾಡ್ತಿತ್ತ.
ಈಚೆ ಕಡೆ ಒಂದು ಹಾಕ್ತೇನೆ.
ಇದಕ್ಕೊಂದಿಟ್ಟು ಹಚ್ಚ ದೀಪ, ಸೆಂಟ್ರ್ನಾಗ ಒಂದು ಹಚ್ಚ.
ಆರ್ತಕ್ಕೆ ಮಸ್ತ್.
ಅದು ಮೇಣವ ಕಲೆಗತ್ಲೆ ಆಫ್ ಮಾಡ್ರಿ ಅದನ್ನ.
ಹಚ್ಚಲ?
ಹ್ಞೂ, ಹತ್ತು.
ರೆಡಿ.
ಹಾಂ, ಕ್ಯಾಮ್ರಾ ದೂರ ಐತಲ್ರಿ.
ಹತ್ರ ತೋರಿ ನಿಮ್ಮ ಕ್ಯಾಮ್ರಾ. ಹಚ್ಚಲಿ?
ಹ್ಞೂ.
Happy birthday to you, happy birthday to you, happy birthday to you Tanmay, happy birthday to you.
ಎಷ್ಟಾರು ಹೊಡ್ಯಾಕ ಕುಂತೈತಪ್ಪ.
ಆ ಪ್ಲೇಟ್ ತಂದು ಪ್ಲೇಟ್ ಹೆಂಗೆ ಬಿಡೋದು?
ಹ್ಞೂ.
ಇದು ಸೋರದ ಪ್ಲೇಟ್.
ಮನೆಯೆಲ್ಲ ಸುತ್ತೇ ಬಿಟ್ಟಲ್ಲ.
ಹಾಂ, ಹೌದು ಬಿಡಪ್ಪ. ಅಲ್ಲೇ ಮಗ್ಳು ಅದೇ ಚೆನ್ನಾಗದ.
ಆರ್ತಕ್ಕೆ ಹಚ್ಚಿದಂಗ ಆತಾವ.
ಆರತಿ ಹಚ್ದಂಗೆ ಆತು.
ಹ್ಞೂ,
ಮಮ್ಮಿ,
ಕೇಕ್ ಕಟ್ ಮಾಡಿಸ್ರಿ ಮಗನ
ಆರ್ತಕ್ಕೆ ಚಂದ ಐತಿ ಬಿಡೋದು.
ಕಟ್ ಮಾಡಿ, ನೀನೇ ಕಟ್ ಮಾಡಿಸ್ಕೊ.
ಕಡೆ. ಅವ್ನು ಮಾಡ್ತಾನ ಚಾಕು.
ಬಾ ತಾಯಿ, ಹಡ್ದಿರ್ತೀರ ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ನಾವೇನು ಬಾ.
ಬಾ, ಮುಂದೆ.
ಇಬ್ರು ಕೂಡಿ ಹಿಡಿದು ಕಟ್ ಮಾಡಿಸ್ರಿ.
ಹಾಂ
ನೀವು ಈ ಕಡೆ ಕೈಲಿ ಹಿಡೀರಿ.
ಮಮ್ಮಿ, ಅದ್ಯಾಕ
ಹಾಂ ರೀ, ಹಿಡಿದ್ರಿ ತೋರಿ, ಹಿಡ್ರಿ.
ಹಾಂ ಹಾಂ ಹಾಂ,
ಕಾರತ್ಲಿಲ್ಲ?
ಏನಮ್ಮ?
ಅವನ ಕೈ ಚಾಕು ಕೊಡ್ರಿ.
ಅದ್ಯಾಕ?
ಅದ ನೋಡಂತ ಹಿಡ್ಕೊ, ಇದು ಹಿಡ್ಕೊ ಫಸ್ಟ್.
ಹ್ಞೂ
ನಾನು
ನೀನು ಹಿಡ್ಕೊ.
ಹ್ಞೂ
Happy birthday.
Happy birthday,
Happy birthday to you.
happy birthday to you. ಸಾಕು.
ಸಾಕು, ಕೈ ಬಿಡ, ಕೈ ಬಿಡಮ್ಮ.
ಸರಿ.
ತಿನ್ನಿಸ್. ಹ್ಞೂ, ಅವ್ರು ಬಾ.
ಅವ್ನು ಚೆರಿ ಅಂತ ತಿನ್ಸ್ರು ಮೊದ್ಲು ಹಿಡಿ.
ಹಾಂ
ಹಾಂ, ಇದ್ದೆ.
ನಂಗೆ ಸರಿ.
ಹ್ಯಾಪಿ ಬರ್ಡೇ ಕಂದ. ಹ್ಞೂ,
ಹ್ಞೂ
ಪಪ್ಪ ತಿನ್ಸ್ಲೇತನ, ಪಪ್ಪ ತಿನ್ಸು.
ಇಷ್ಟೊಂದು ನೀರ ಎಲ್ಲರೂ ತಿನ್ನಿಸ್ತಿಲ್ಲ. ಹ್ಞೂ, ಅಲ್ಲಿಟ್ಬಿಡ.
ಹಿಡಿ ಮತ್ತೆ.
ಹ್ಯಾಪಿ ಬರ್ಡೇ ತಮ್ಮ ತಿನ್ನಿಸ್ಲ.
ಕೊಡು.
ನಿನಗೇನು ಮುಟ್ಟಬಾರ್ದು ನನಗೆ.
ಹ್ಞೂ, ತಮಗೆ ತಿನ್ಸು.
ಅವು ಸುಡಾಕ್ತದ.
ಅವು ಸುಟ್ಟು ಬೀಳಾಕತ್ತಿದ್ವು ನಾವು.
ಹ್ಞೂ, ಅದಕ್ಕೆ ರೀ ಅದು ಆಗತ್ಲೆ ಆರ್ಸ್ಬಿಡ್ಬೇಕು ಅದನ್ನ.
ಹ್ಞೂ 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 ಅದು ಪ್ಯಾಸ್ಲಿಕ್ ಐತಲ್ಲ.
ಪ್ಲಾಸ್ಟಿಕ್ ಅಲ್ರಿ, ಸುಡ್ತದ.
ಹಾಂ.
ಬರ್ರಿ ಮಾಮ, ತಿನ್ನಿಸ್ರಿ.
ಬರ್ರಿ, ತಿನ್ಸ್ ಬರ್ರಿ ಅಮ್ಮ.
ಇಲ್ಲ ಸರ್, ಇಲ್ಲ, ಏನು ನಾವು ತಿನ್ಸಿದ್ರೆ ನೀವು ತಿನ್ಸಿದ್ರೆ.
ಸರಿ.
ಬಾ ಬಾ ಮಾಮ.
ಅಯ್ಯ, ಬರ್ರಿ ಅಣ್ಣ, ತಿನ್ಸ್ ಬರ್ರಿ.
ಇರ್ಲಿ ಇರ್ಲಿ.
ಬರ್ರಿ ಕಕ್ಕರ್ ಬರ್ರಿ. ಏ ಕಂದದಿಲ್ಲ.
Many many happy returns of the day.
ಹ್ಞೂ, thank you ಅಜ್ಜ ಅಂತ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಞೂ,
Thank you.
ನಿಂದ್ರ
ಅಲ್ಲ ಇತ್ತ.
ತಳ್ಕೊಂಡ್ರಲ್ಲ ತಳ್ಕೊಂಡು ಬರ್ರಿ, ಏನು ಬರ್ತಾವ. ತಿನ್ನಿಸ್ರಿ ಕೇಕ್ ಅನ್ಸಲ್ಲ ಕೇಕ್.
ಹ್ಞೂ,
ಹಾಂ, ಮಾಡತ್ತಿ.
ಹ್ಞೂ
ಅಲ್ಲಿ ನೋಡು, ಅಲ್ಲಿ ಫೋಟೋ ಕಡೆ.
ಅಲ್ಲಿ ನೋಡು, ಅಲ್ಲಿ ಪಾಪ ನೋಡು.
ಹ್ಞೂ ಹ್ಞೂ
ಮೇಲೆ ಮೇಲೆ ಚೆಂಡು ಮೇಲೆ ಎತ್ತು, ಚೆಂಡು ಮೇಲೆ ಎತ್ತಲೇ.
ಹೂವ ಹೂವ
ಹಾಂ, ಹಂಗೆ. ಹಾಂ ಹಾಂ,
ಹ್ಞೂ, ಕಟ್ಟ
ಹ್ಞೂ, ಕೈಯಾಗ ಕೊಡ್ತಾನೆ.
ಹಾಂ.
ಬರ್ತಾರೆ.
ಬಿಡು.
ಪಯಗು.
ಬರ್ರಿ ನೀವು ಇಬ್ರು ಬರ್ರಿ ಜಲ್ದಿ.
ಬರ್ರಿ ಆಚಾರ ಮರ್ ಬರ್ರಿ. ತಪ್ಪ ತಿಂದು.
ಹ್ಞೂ
ಹ್ಞೂ.
ಮಾಡಪ್ಪ.
ಹ್ಞೂ
ಹ್ಞೂ, ಅಳಾರ್ ತಗೋರಿ, ಅಳಾರ ಕೇಕ್ ತಿನ್ನಕ್ಕೆ ಅಳಾರ್ ತಗೋರಿ ಅವ್ರು.
ಮಾಡಪ್ಪ. Happy birthday to you.
ಹಾಂ,
ಅವ್ನು ಜೋರಾಗಿ ತನು.
ಹ್ಞೂ, happy birthday to you.
ಹ್ಞೂ
ನೀವು ಅನ್ರಿ.
ಅಪ್ಪಿ ಬರ್ತಡೇ ಅಪ್ಪಿ.
ಹ್ಞೂ,
ಹಾಂ ತನು,
ಈಗ ಗಿಫ್ಟ್
ಏ ಮಾತಾಡವಲ್ಲ.
ನಾವು ಕೇಕ್ ಬಿತ್ತಲ್ರಿ ಬಾಯಿಗೆ.
ಕೇಕಿನ ಮೇಲೆ ಐತ್ರಿ ಗಮನ ಬರೀ.
ಕೇಕಿನ ತಿಂಡಿ ಹತ್ಬಿಟ್ಟೈತನ.
ಹ್ಞೂ ನೀನು ಹಿಡಿ.
ಹ್ಞೂ ಹ್ಞೂ, ಹಿಡಿಯಪ್ಪ.
ಇವು.
ಹಾಂ, ಆಯ್ತಾ?
ಪೂರ್ತಿ ಸರ್
ಹ್ಞೂ
ಪೂರ್ತಿಸು.
ಹ್ಞೂ,
ಹಾಂ, ಗಿಫ್ಟ್.
ಹ್ಞೂ, ಮನೆ ಕೊಡ್ತಾನ ನೋಡು.
ಇದೇನ್ ಗೆಸ್ ಮಾಡು.
ಇದೇನು ಗೆಸ್ ಬೇಡ.
ಇನ್ನೆಂತ ತಮ್ಮು ಸಣ್ಣ ಕಣ್ಮುಚ್ಚ.
ಕಣ್ಣು ಮುಚ್ಚ ಅನ್ಬೇಕು ನೀನು.
ಕಣ್ಣು ಮುಚ್ಚಲ್ಬೇಕಂತ.
ಇದೇನು ಕಣ್ಮುಚ್ಚ. ಇದೇನು?
ಅಮ್ಮ ತಮ್ಮ.
ಪಿಯಾನೋ.
ಹ್ಞೂ ಹ್ಞೂ,
ಕಣ್ಮುಚ್ಚ ಕಣ್ಮುಚ್ಚ. ಇಲ್ಲ, ಇದೆ.
ಇದು ಇದನ್ನ ಪಾಪ ಕೊಡ್ತಾನೆ ತಗೋ.
ಇದೇನು?
ಅವನ್ ಜಗಳ ನೋಡಿಲ್ಲ, ಎಲ್ಲ ಕೊಡತ್ತದ.
ಹಾಂ, ಕೊಡು.
ಕೊಡ ಕೊಡ.
ಹಾಂ,
ಇದೇನು?
ಶಿವನ್ ಶಿವ
ಶಿವನ್ ಶಿವ ಫೋನ್.
ಹ್ಞೂ,
ಮತ್ತಿದೇನು?
ಇದು ಸರ್ಪ್ರೈಸ್.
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 ಏನಿರ್ಬೋದು ಹೇಳ?
ಏನಿರ್ಬೋದು ಹೇಳು? ಇದಿಲ್ಲ.
Laser light.
Best ನಮಗ.
ಹಾಂ ಸರಿ, ತೆಗೆದು ನೋಡ್ತೀಯಾ? ಆಮೇಲೆ ತೆಗಿವಂತ ಬಿಡು ಕಂದ.
ಈಗ ಸ ಈಗ ಸರಿ.
ಸ್ವಲ್ಪ ಕಾಲಾಗಿಟ್ಟಿಲ್ಲ ಚಿಪ್ಸ್. ಹ್ಞೂ, ಭಾಳ ಅದ ರೀ ಇದು.
ಭಾಳ ಅದಾವ.
ಹ್ಞೂ, ಭಾಳ ತಡ್ರಿ.
ತೆಗಿ ಆಡ.
ಬಾಯ್ ಬರ್ಡೇ ಬಾಯ್ ಗಿಫ್ಟ್ ಒಂದು ಓಪನ್ ಮಾಡಿಲ್ಲ ಅಲ್ಲ, ಇಟ್ಟಿಯಲ್ಲಿ ಇಷ್ಟು ಸೊಪ್ಪ ಮೇಲೆ.
ಮಂಡ್ಯ ಸೂಪರ್ ಮಾಡ್ಯಾನ.
ನಿನ್ ನಿಂದಷ್ಟ ಮಾಡ್ಯಾನಾ? ಹ್ಞೂ
ಅವನ್ ಮಾಡಿಲ್ಲ.
ಏನು ಮಾಡಿಲ್ಲ?
ಇದು ಪಿಯಾನೋ.
ಹ್ಞೂ ಅದು ಮಾಡ್ತಾನ ಆತ ಆಮೇಲೆ.
ದಮ್.
ತೊಗೊಂಡ ಶಿಲ್ಪ
ಹಾಂ ಬಂದ್ರಿ ಸ್ನೇಹಿತರೆ. ಈಗ ಆಯ್ತು ರೀ ಎಲ್ಲ ಬಡ್ಡೆ ಎಲ್ಲ ಮುಗೀತು. ಅಜ್ಜ ಅಮ್ಮಾರು ಹೋದರು ಮನೆಗೆ.
ತಿನ್ನೋದು ಕ್ರೀಮ
ಈಗ ಅವರು ಡ್ರೆಸ್ ಚೇಂಜ್ ಮಾಡಿದ್ರು ಇಬ್ಬರು. ಅವ್ರಿಗೆ ಶೆಕೆ ಆತ್ಬಿಟ್ಟು, ಶೆಕೆ ಅಂತ ಅಲ್ರಿ, ಸುಸ್ತಾಗತ್ಬಿಡೈತಿ ಭಾಳ ತಾತಲ್ಲ ಹಾಕ್ಕೊಂಡು. ಇಬ್ಬರು ಚೇಂಜ್ ಮಾಡಿದ್ರು. ನಮ್ಮದು ಊಟದ್ದು ಏನೂ ಇಲ್ಲರಿ ವ್ಯವಸ್ಥೆ. ಈಗ ಏನಾರು ಆರ್ಡ್ರ್ ಮಾಡ್ಕೊಂಡ್ಬಿಡು ಅಂತಂದ್ರೆ, ಯಾಕಂದ್ರೆ ಹತ್ತು ಗಂಟೆ ಐತ್ರಿ ಟೈಮ್, ಕರೆಕ್ಟ್ ಹತ್ತಾಗೈತಿ.
ಬೈಟ್ ಮಾಡಮಂತಪ್ಪ
ಅದಕ್ಕೆ ಟ್ರೈ ಮಾಡತ್ತಾರೆ ಏನಾರು ಆರ್ಡರ್ ಮಾಡಿದ್ರೆ ಆಯ್ತು ಅಂತೇಳಿ. ನೋಡೋಣ ಎಷ್ಟೊತ್ತಿಗೆ ಬರುತ್ತೋ, ನಾವು ಎಷ್ಟೊತ್ತಿಗೆ ಉಂಡು ಮಕ್ಕೋತೀವೋ ಗೊತ್ತಿಲ್ಲ. ಯಾಕ್ರಿ?
ಮಾಡೋದು
ಈಗ ನೋಡ್ರಿ ಆರ್ಡ್ರ್ ಬಂತು. ಯಜಮಾನ್ರು ಸ್ವಲ್ಪ ಆಹಾರನ ಆರ್ಡ್ರ್ ಮಾಡಿದ್ರು. ಟೈಮ್ ಹತ್ತಕ್ಕೆ ಆರ್ಡ್ರ್ ಮಾಡಿದ್ರೆ ಹತ್ತು ಇಪ್ಪತ್ತೈದಕ್ಕೆ ಬಂತ್ರಿ. ಈಗ ಊಟ ಮಾಡಿ ಮಕ್ಕೋತೀವಿ, ಫುಲ್ ಸುಸ್ತಾಗೈತಿ.
ಬಂತಲ್ಲ.
ಇಲ್ಲಿ ನೋಡ್ರಿ ಮನೆ ಹಂಗೆ ಹರವೈತಿ. ಬೆಳಗ್ಗೆ ಎದ್ದು ಮಾಡ್ಕೋತೀನಿ. ಕೇಕ್ ಅದನ್ನಷ್ಟ ತೆಗೆದಿಟ್ಟು ರೂಮ್ನಾಗ ಮಕ್ಕೋತೀರಿ. ರೂಮ್ ಅಂತ ಕ್ಲೀನ್ ಐತಿ. ಈ ಹಾಲೆಲ್ಲ ಬೆಳಿಗ್ಗೆ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ ಎಲ್ಲ ಕಪ್ಪು ಗಿಪ್ಪು, birthday party ಅಂತ ಸುಮ್ಮನೆ ಅನ್ರಿ, ಮತ್ತೆ ಇಟ್ಟಾಗದ ಮನೆ ಗಲೀಜು ಮಾಡ್ಕೋಬೇಕು. ಅದಂತೂ ಹಾಗೆ ಇರುತ್ತೆ, ಅದನ್ನೇನು ತೆಗಿಯಾಗಿಲ್ಲ, ಮಕ್ಳಿಗೆ ಖುಷಿ ಅದು. ಬರೀ ಉಣೇನ್ರಿ ಬರ್ರಿ.
ಹ್ಞೂ
ಹಾಂ ಏನು ಬಿರಿಯಾನಿ ತರ್ಸರಿ, ವೆಜ್ ಬಿರಿಯಾನಿ ಅಷ್ಟೇ, ಮತ್ತೇನು ಇಲ್ಲ.
ವೆಜ್ ಬಿರಿಯಾನಿ.
ವೆಜ್ ಬಿರಿಯಾನಿ ಅಷ್ಟೇ ಅಲ್ಲ, ಅಷ್ಟೇ ರೀ.
ಹ್ಞೂ ವೆಜ್ ಬಿರಿಯಾನಿ ಅಷ್ಟೇ. ಮತ್ತೆ
ಯಾಕಂದ್ರೆ ಹಸಿವಿನೂ ಇಲ್ಲ ರೀ. ಯಾಕಂದ್ರೆ ಕೇಕು, ಹಾಂ ಕೇಕು, ಆಮೇಲೆ ಅದೇನು ಏನದು ಚೂಡ, ಫಾಂಟಾ ಜ್ಯೂಸ್ ಅದು ಇದು ಕುಡ್ದೀವಲ್ಲ ರೀ, ಹೊಟ್ಟೆ ಅಷ್ಟೇನು ಹಸಿವಿಲ್ಲ.
ಕುಷ್ಕ ಅಂತಾರಲ್ಲ ಅದು.
ಹಂಗಾಗಿ ಸಿಂಪಲಾಗಿ ಊಟ ಮಾಡೋದು ಈಗ. ಸ್ವಲ್ಪ ಇಲ್ಲಿ ನಮ್ಮ ಅಡುಗೆ ಮನೆಯೂ ನೋಡ್ಕೊಂಬಿಡ್ರಿ ಹೆಂಗೈತೆ ಅಂತೇಳಿ. ಈ ಆಕಾರ ಆಗೈತಿ ಇಷ್ಟೊಂದು. ಇವು ಇದನ್ನಂತೂ ಮಾಡೇ ಮಕ್ಕೋತೀನಿ ನಾನು. ಅಡುಗೆ ಮನೆ ಯಾವತ್ತೂ ಹಂಗೆ ಬಿಡಲ್ಲ, ಯಾಕಂದ್ರೆ ನೊರ್ಜು ಅದು ಇದು ಹಾಕೋ ಹಂಗೆ ಬಿಟ್ಟು ಮಕ್ಕೊಂಬಿಟ್ರೆ. ಇದಿಷ್ಟು ಕ್ಲೀನ್ ಮಾಡಿ ಊಟ ಮಾಡಿ ಬಂದು ಇದು ಕ್ಲೀನ್ ಮಾಡಿ ಮಕ್ಕೋತೀನಿ ರೀ. ಹಾಲೆಲ್ಲ ಬೆಳಿಗ್ಗೆ ನೋಡ್ಕೋತೀನಿ. ಹಾಲ್ನಾಗ ಇರೋದು ಬರೀ ಹಾಳಿ ಕಸ ರೀ, ನಡೀತೈತಿ ರೀ.
ಹ್ಞೂ
ಮಧ್ಯಾಹ್ನ ಮಾಡಿದ್ದು ಸೇರ್ವಾ ತರ್ಲ್ಯಾ?
ಹ್ಞೂ ತುಂಬ.
ಸರಿ ಅಮ್ಮ. ಇವ್ರು ನೋಡ್ರಿ ವೆಜ್ ಬಿರಿಯಾನಿ ಯಜಮಾನ್ರು, ಯಾಕಂದ್ರೆ ಇವರು ನಡೆಸ್ತಾರ, ಮಕ್ಕಳಿಗೋಸ್ಕರ ಎಗ್ ಬಿರಿಯಾನಿ ತರ್ಸೀವಿ. ಅಂದ್ರೆ ಬಿರಿಯಾನಿ ಅಂದ್ರೆ ಕುಷ್ಕ ಥರ ರೀ ಅವ್ರು ತೊಗೊಂಡಿದ್ದು.
ಹ್ಞೂ ಖುಷಿ ಆಯ್ತಾನು?
ಹಾಂ ಈಗ ಎಲ್ಲರೂ ಊಟ ಮಾಡಕತ್ತೀವಿ.
ಏ ಪಜೆ ಹ್ಯಾಪಿ ಬಿರಿಯಾನಿ ತಿನ್ನು.
ಹ್ಯಾಪಿ
ಹ್ಞೂ ಅವ್ನು ನಿದ್ದೆ ಬಂದೈತ್ರಿ ಈಗ.
ಯಾಕಂದ್ರೆ ನಿಂಗೆ ಚಲೋ ಐತಿ? ಹಾಂ ನಿದ್ದೆ ಫುಲ್ ಐತ್ರಿ ಇಬ್ರಿಗೆ. ಈಗ ಸುಸ್ತಾಗ್ಬಿಟ್ರ ಅವ್ರು ಇವತ್ತಾಗಲಿ. ಆದ್ರೆ ಮಗಿ ಶಬ್ಸಿ ಚಲೋ ಆತ್ರಿ ನಮ್ಮದು ಪ್ಲ್ಯಾನ್ ಮಾಡಿ, ಇಲ್ಲಾಂದ್ರೆ ಅವನು ಜಗ್ಗ ಕಿರಿಕಿರಿ ಕೊಡ್ತಿದ್ದ.
ಹ್ಞೂ
ಲೇಟ್ ಒಂದು ಆತು ನಮ್ದು ಇವತ್ತು.
ಮಧ್ಯಾಹ್ನ ಇವ್ರ ಸಾಮಾನು ನಾವು ಒಂದು ಹತ್ತು ನಿಮಿಷ ಅವ್ರ ಜೊತೆ ಮಕ್ಕೊಂದಂಗೆ ಮಾಡಿ ಅವ್ರು ಮನಗಿಸಿ ಆಮೇಲೆ ಎಲ್ಲ ಡೆಕೋರೇಷನ್ ಮಾಡಿ.
ಬರ್ಡೇ ದಿವ್ಸ ಹಂಗೆ ಮಾಡ್ಬೇಕು ರೀ ಮಕ್ಕಳದು, ಯಾಕಂದ್ರೆ ಯಾವಾಗ ಅವ್ರು ಹೆಂಗೆ ಕಿರಿಕಿರಿ ಕೊಡ್ತಾರೆ ಹೇಳಕ್ಕೆ ಬರಲ್ಲ. ನಿದ್ದೆ ಬಂದ್ರೆ ಎಲ್ಲ ಹದಗೆಡ್ಸ್ಬಿಡ್ತಾರೆ ನಿದ್ದೆ ಬಂತಂದ್ರೆ. ಹಂಗಾಗಿ ನಿದ್ದೆ ಮಾಡಿಸಿ ಎಬ್ಬಿಸ್ಬೇಕು ಅವ್ರನ್ನ.
ಬೇಬಿ.